ಹಾಯ್ ಎಲ್ರಿಗೂ ನಮಸ್ಕಾರ. Pushpa chirag ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಬಂದು ನಿಮಗೆ ಟೈಲರಿಂಗ್ ಕಲಿತು ಹಣನ ಸಂಪಾದನೆ ಮಾಡೋದು ಹೇಗೆ, ಉಳಿತಾಯ ಮಾಡೋದು ಹೇಗೆ, ಹಾಗೂ ಮತ್ತು ನನ್ನ ಸಂಕ್ರಾಂತಿ ಹಬ್ಬದ ವಿಶೇಷವಾಗಿ ನನ್ನ ಸಂಕ್ರಾಂತಿ ಹಬ್ಬದ ಹಿಂದಿನ ಸಂಪಾದನೆ ಎಷ್ಟು ಅಂತ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಾನು ಮೊದಲೇ ಹೇಳ್ದಾಗೆ ನನ್ನ ಅಂದರೆ ಟೈಲರಿಂಗ್ ಕಲಿತು ಹಣ ಉಳಿತಾಯ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಅಂದರೆ ಟೈಲರಿಂಗ್ ಕಲಿತು ಹಣ ಉಳಿತಾಯ ಮಾಡಿ ಅಂತಂದರೆ ನಾವು ಬ್ಲೌಸ್ಗಳನ್ನೇ ಹೊಲಿದು ಬೇರೆಯವ್ರದ್ದು ಅಕ್ಕಪಕ್ಕ ಮನೆಯವ್ರದ್ದು ಬ್ಲೌಸ್ಗಳನ್ನೇ ಹೊಲಿದು ನಾವು ಹಣನ ಉಳಿತಾಯ ಮಾಡಬೇಕು ಅಂತ ಏನಿಲ್ಲ. ಅದಕ್ಕೂ ಬದಲು ನಮ್ಮ ಬ್ಲೌಸ್ಗಳನ್ನೇ ನಾವು ಹೊಲ್ಕೊಂಡ್ರೆ ಹಣ ಕೂಡ ಉಳಿತಾಯ ಆಗುತ್ತೆ. ಯಾಕಂದರೆ ಇವಾಗ ಬಂದು ಒಂದು ಬ್ಲೌಸ್ಗೆ 250 ರೂಪಾಯಿ ತೊಗೋತಾರೆ, ಲೈನಿಂಗ್ ಹಾಕೊಳ್ಳೋದ್ರೆ 250 ರೂಪಾಯಿ ತೊಗೋತಾರೆ. ಅದೇ ನಾವೇ ಕಲ್ತ್ಕೊಂಡ್ರೆ, ನಾವೇ ಹೊಲ್ದ್ಕೊಂಡ್ರೆ ಅದೇ 250 ರೂಪಾಯಿ ನಮಗೆ ಅಮೌಂಟ್ ಉಳಿಯುತ್ತೆ. ತಿಂಗಳಿಗೆ ಮಿನಿಮಮ್ ಒಂದು ಸೀರೆ ಆದರೂ ತೊಗೋತೀವಿ, ಇಲ್ಲಾಂದರೆ ವರ್ಷಕ್ಕೆ ಒಂದು 7-8 ಸೀರೆ ಅಂತೂ ಕಂಪಲ್ಸರಿ ತಗೊಳ್ಳೇ ತೊಗೋತೀವಿ. ಕಾಮನಾಗಿ ಎಲ್ಲರೂ ತೊಗೊಳ್ತಾರೆ, ನಾನು ಕೂಡ ತೊಗೊತೀನಿ. ಈ ರೀತಿ ತೊಗೊತೀನಿ, ಡ್ರೆಸ್ಸು ಕೂಡ ತೊಗೋತೀನಿ. ಒಂದು ಬ್ಲೌಸ್ ಸ್ಟಿಚ್ ಮಾಡಬೇಕು ಅಂತಂದರೆ 250 ರೂಪಾಯಿ, ಪಾಲ್ಸ್ ಹಾಕಬೇಕು ಅಂದರೆ 60 ರೂಪಾಯಿ, ಕೆಲವರು 100 ರೂಪಾಯಿ ತೊಗೋತಾರೆ. ಒಂದು ಟಾಪ್ ಹಿಡಿಬೇಕು ಅಂದರೆ 30, 40, 50 ಆ ಥರ ತೊಗೋತಾರೆ. ಅದನ್ನೆಲ್ಲ ನಾವೇ ಕಲ್ತ್ಕೊಂಡು ನಾವೇ ಸ್ಟಿಚ್ ಆಗೋಕ್ಕೆ ಬಂತು, ಸ್ವಲ್ಪ ಸ್ವಲ್ಪ ಸಿಂಪಲಾಗಿ ಹೊಲಿಯೋಕ್ಕೆ ಬಂತು ಅಂತಂದರೆ ನಾವೇ ಮಿಷಿನ್ ತೊಗೊಂಡು ಹಾಕ್ಕೊಂಡ್ರೆ, ನಾವು ಸ್ಟಿಚ್ ಮಾಡಿಕೊಂಡ್ರೆ ಅಮೌಂಟು ಕೂಡ ಉಳಿತಾಯ ಆಗುತ್ತೆ. ಈ ಅಮೌಂಟನ್ನ ನೀವು ಯಾವುದಕ್ಕೆ ಬೇರೆ ಇದು ಕೆಲಸಕ್ಕೆ ಬೇಕಾದರೆ ಯೂಸ್ ಮಾಡ್ಕೋಬೋದು. ಬೇಕು ಅಂತಂದರೆ ನೀವು ಅಕ್ಕಪಕ್ಕದ ಮನೆಯವ್ರದ್ದು ಕೂಡ ಸ್ಟಿಚ್ ಮಾಡಿಕೊಡ್ತೀನಿ ಅಂತಂದರೆ ನೀವು ಅಕ್ಕಪಕ್ಕದ ಮನೆಯವ್ರದ್ದು ಕೂಡ ಸ್ಟಿಚ್ ಮಾಡಿಕೊಡಿ ಬಟ್ಟೆನ, ಹಾಗೆ ಅಮೌಂಟ್ನ ಉಳಿಸ್ಕೋಬೋದು. ಅದೇ ರೀತಿ ನೀವು ಅಮೌಂಟ ಸೇವ್ ಮಾಡ್ಕೋಬೋದು. ನಾನು ಅಂತಂದರೆ ನಾನು ಕೂಡ ನನ್ನ ಬ್ಲೌಸ್ನ ಕಲಿತೋ ತುಟಿಂದ ನಾನು ಕೂಡ ತುಂಬ ವರ್ಕ್ ಡಿಸೈನ್ ಜಾಸ್ತಿ ಮಾಡ್ತು ಅಂದರೆ 450, 500, 600, 700, 800 ರೂಪಾಯಿ ಆ ಥರ ತೊಗೊತಾ ಇರ್ತೀನಿ. ನೀವು ಕೂಡ ಯಾವ್ದಾದ್ರು ಪ್ಯಾಚ್ ವರ್ಕ್ ಮಾಡಬೇಕು ಮಾಡಿಸ್ಬೇಕು ಬೇರೆಯವ್ರ ಹತ್ರ ಅಂತಂದರೆ ತುಂಬ ಅಮೌಂಟ್ ಖರ್ಚಾಗುತ್ತೆ. ಅದೇ ನೀವೇ ಸ್ಟಿಚ್ ಮಾಡೋದು ಕಲ್ತ್ಕೊಂತಂದರೆ ಹಣನ ಉಳಿತಾಯ ಮಾಡ್ಕೋಬೋದು. ಹಾಗೆ ನಿಮ್ಮ ಫ್ಯಾಮಿಲಿಯವರು ತುಂಬ ಜನ ಇರ್ತಾರೆ ಅಂದ್ಕೊಳ್ಳಿ, ಅವ್ರಿಗೂ ಕೂಡ ನೀವು ಸ್ಟಿಚ್ ಮಾಡಿಕೊಡ್ಬೋದು. ಮತ್ತು ನಿಮ್ಮ ಅಮ್ಮ ಆಗಿರ್ಬೋದು, ನಿಮ್ಮ ಅತ್ತೆ ಆಗಿರ್ಬೋದು, ಯಾರು ನಿಮ್ಮ ಫ್ಯಾಮಿಲಿ ನಿಮ್ಮ ರಿಲೇಟಿವ್ಸ್ಗೆಲ್ಲ ನೀವು ಸ್ಟಿಚ್ ಮಾಡಿಕೊಡ್ಬೋದು. ಅವ್ರ ಹತ್ರ ಎಷ್ಟು ಕೊಡ್ತಾರೆ ಅಷ್ಟು ಅಮೌಂಟ್ ಈಸ್ಕೊಬೋದು. ಖರ್ಚು ಅಮೌಂಟ್ ಬೇಕಾದ್ರೆ ಈಸ್ಕೊಬೋದು. ಅದರಲ್ಲೂ ನೀವು ಡೈಲಿ 100 ರೂಪಾಯಿ ಉಳಿತಾಯ ಮಾಡಿದ್ರೆ ಸಾಕು, ತಿಂಗಳಿಗೆ 3000 ರೂಪಾಯಿ ಉಳಿತಾಯ ಆಗೇ ಆಗುತ್ತೆ ಕಂಪಲ್ಸರಿ. ಇದರಿಂದ ಕೂಡ ಈ ರೀತಿ ನಾವು ಮಾಡ್ಕೊಂಡು ಹಣನ ಉಳಿತಾಯ ಮಾಡ್ಕೋಬೋದು. ಕೆಲವರು ಪಿಲೋ ಕವರ್ಗಳು ಹೊಲ್ಕೊಡಿ ಅಂತಂತಾರೆ, ಅವರಿಗೆ ಹೊಲ್ಕೊಡಿ. ಮತ್ತು ಸೀರೆ ಅಂಚು ಹೊಲ್ಕೊಟ್ರೆ 20 ರೂಪಾಯಿ ತೊಗೊಳ್ಳಿ, ಪಿಲೋ ಕವರ್ಗಳು ಹೊಲ್ಕೊಟ್ರೆ 25 ರೂಪಾಯಿ ತೊಗೊಳ್ಳಿ, ಮತ್ತು ಪಾಲ್ಸ್ ಹಾಕೊಟ್ರೆ 50 ರೂಪಾಯಿ ತೊಗೊಳ್ಳಿ. ಈ ಥರ ಬಟ್ಟೆಗಳು ಸ್ಟಿಚ್ ಹಿಡಿದ್ರೆ ಅದ್ರ ಮೇಲೆ ಡಿಪೆಂಡಾಗಿ ನೀವು ತೊಗೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. ನಾನು ಈ ಥರ ಟಾಪ್ ಹಿಡಿದ್ರೆ 30 ರೂಪಾಯಿ ತೊಗೊತೀನಿ. ನಾನು ಟಾಪ್ಗಳು ತೋರಿಸ್ತಾ ಇದ್ದೀನಿ. ಇವತ್ತು ತುಂಬ ಹಬ್ಬದ ಪ್ರಯುಕ್ತ, ಹಬ್ಬದ ಹಿಂದಿನ ದಿನ, ಸಂಕ್ರಾಂತಿ ಹಬ್ಬದ ಹಿಂದಿನ ದಿನ ಬಂದು ತುಂಬ ಟಾಪ್ಸ್ಗಳು ಬಂದಿದ್ದು ಮತ್ತು ಬ್ಲೌಸ್ಗಳು ಬಂದಿದ್ದು. ಅದಕ್ಕೋಸ್ಕರ ನಾನು ನಾನು ನಿಮಗೆ ಸಿಂಪಲಾಗಿ ಹಣನ ಉಳಿತಾಯ ಮಾಡ್ಬೋದು ಮತ್ತು ನನ್ನ ಸಂಪಾದನೆ ಎಷ್ಟು ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಟ್ಟೆ. ಹಾಗೆ ನಾನು ಕೆಲವು ದಾರಗಳೆಲ್ಲ ನಮ್ಗೆ ಯಾವ್ಯಾವ ಬೇಕೋ ಅದನ್ನು ಇಟ್ಕೊಂಡಿದ್ದೀನಿ. ಯಾವಾಗಲೂ ನಾವು ಬಟ್ಟೆ ಸ್ಟಿಚ್ ಮಾಡಿಕೊಡ್ಬೇಕು ಬೇರೆಯವ್ರಿಗೆ ಅಂತಂದರೆ ಅವ್ರಿಗೆ ಲೈಕ್ ಆಗೋ ಥರ ಮಾಡಿಕೊಡ್ಬೇಕು. ಯಾವ ಥರ ಅಂತಂದರೆ ಅವ್ರದ್ದು ಯಾವ ಥರ ಟಾಪ್ಗಳು ಕೊಟ್ಟಿರ್ತಾರೆ, ಯಾವ ಥರ ಸೀರೆಗಳು ಕೊಡ್ತಾರೆ, ಅದ್ರ ಮ್ಯಾಚಿಂಗ್ಗೆ ನಾವು ಥ್ರೆಡ್ ಹಾಕಬೇಕಾಗುತ್ತೆ. ಅದ್ರ ಮ್ಯಾಚಿಂಗ್ಗೆ ದಾರ ಹಾಕ್ಬಿಟ್ಟು KSPನಲ್ಲಿ ಅದೇ ಇರಬೇಕು ಮತ್ತು ಮೇಲ್ಗಡೆ ಥ್ರೆಡ್ ಕೂಡ ಅದೇ ಥರ ಇರಬೇಕು. ಸೇಮ್ ಹಾಕಿ ನಾನು ಒಂದೊಂದು ಹೊಲಿಗೆ ಹಾಕಿ ಒಂದೊಂದು ಹೊಲಿಗೆ ಹಾಕ್ತೀನಿ. ನಂತರ ಎರಡೆರಡು ಹೊಲಿಗೆಗೆ ನಾನು 30 ರೂಪಾಯಿ ತೊಗೋತೀನಿ. ಸ್ಲೀವ್ ಸೇರಿಸ್ಬೇಕು, ಸ್ಲೀವ್ ಸೇರಿಸಿ ಟಾಪ್ನ ಸ್ಟಿಚ್ ಮಾಡಬೇಕು, ಹೊಲಿಗೆ ಹಾಕಬೇಕು ಅಂತಂದರೆ 50 ರೂಪಾಯಿ ತೊಗೋತೀನಿ ನಾನು. ಈ ರೀತಿ ಟಾಪ್ಸ್ಗಳನ್ನ ನಾನು ಇವತ್ತು ಬಂದು ನಾನು ಒಂದು 10 ಟಾಪ್ ಸ್ಟಿಚ್ ಮಾಡಿದೆ. ಒಂದೇ ಫ್ಯಾಮಿಲಿಯವ್ರದ್ದು ಒಂದು 10 ಟಾಪ್ ಕೊಟ್ಟಿದ್ರು, 10 ಟಾಪ್ಸ್ನ ನಾನು ಸ್ಟಿಚ್ ಮಾಡಿದೆ. ಮತ್ತು ಕೆಲವರು ಬೇರೆ ಒಂದು 6 ಟಾಪ್ ಕೊಟ್ಟಿದ್ರು. ಟೋಟಲಾಗಿ ನಾನು 16 ಟಾಪ್ ಒಂದೇ ದಿನ ಸ್ಟಿಚ್ ಮಾಡಿದೆ. ಯಾಕಂದರೆ ಅರ್ಜೆಂಟ್ ಬೇಕು ಅಂದರು, ಅದಕ್ಕೋಸ್ಕರ ನಾನು ಬಂದ್ಬಿಟ್ಟು ಸ್ಟಿಚ್ ಮಾಡಿಕೊಟ್ಟೆ ಅವ್ರಿಗೆ. ಬೇಗ ಬೇಕು ಅಂತಂದಕ್ಕೆ ನಾನು ಸ್ಟಿಚ್ ಮಾಡಿಕೊಟ್ಟೆ. ಮತ್ತು ನಾನು ಬಂದು ಈ 3 ಬ್ಲೌಸ್ ಹೊಲಿದೆ. ಒಂದು ರೇಷ್ಮೆ ಸೀರೆ ಬ್ಲೌಸ್ ಹೊಲಿದೆ, ಇನ್ನೊಂದು ಹೂ ಬ್ಲೌಸ್ ಹೊಲಿದೆ, ಮತ್ತು ನಮ್ಮಮ್ಮಂದು 3 ಬ್ಲೌಸ್ ಹೊಲಿದೆ. ಟೋಟಲ್ ಬಂದು 5 ಬ್ಲೌಸ್ ಹೊಲಿದೆ. ಮತ್ತು ಒಂದು ವಿತೌಟ್ ಲೈನಿಂಗ್ ಹೊಲಿದೆ, ಮತ್ತು 4 ಸೀರೆ ಅಂಚು ಹೊಲ್ದಿದ್ದೀನಿ. ಹಾಗೆ ಬಂದು 2 ಸೀರೆಗೆ ಪಾಲ್ಸ್ ಹಾಕಿದ್ದೀನಿ. ಟೋಟಲು ಒಂದು ಬ್ಲೌಸ್ಗೆ 250 ರೂಪಾಯಿ ಅಂತಂದರೆ 4 ಬ್ಲೌಸ್ಗೆ ಬಂದುಬಿಟ್ಟು 1000 ರೂಪಾಯಿ ಆಯಿತು. ಮತ್ತು 4 ಸೀರೆ ಅಂಚು ಅಂದರೆ 120, 1000, 1200. ಟಾಪು ಬಂದು ಒಂದಕ್ಕೆ 30 ರೂಪಾಯಿ ತೊಗೊಂಡಿದ್ದೀನಿ, 300. ಟೋಟಲ್ ಆಗಿ ನಾನು ಇವತ್ತು ಅಂದರೆ ಅದು ಹಿಂದಿನ ದಿನ 2200 ರೂಪಾಯಿ ಸಂಪಾದನೆ ಮಾಡಿದ್ದೀನಿ. ಕ್ಯಾಶು ಅಂತಂದರೆ ಬಟ್ಟೆ ಕೊಡ್ತಾರಲ್ಲ ಆವಾಗಲೇ, ಅವರು ಬಟ್ಟೆ ಇಸ್ಕೊಳಕ್ಕೆ ಬರ್ತಾರಲ್ಲ ಆವಾಗಲೇ ಕೊಡ್ತಾರೆ. ಟೋಟಲ್ ನಮ್ಮಮ್ಮ ಏನು ಅಮೌಂಟ್ ಕೊಡಲ್ಲ, ಬಟ್ ಸೇರಿಸ್ಕೊಂಡ್ರೆ ಅದು ಕೂಡ 250 250 ರೂಪಾಯಿ ಸೇರಿಸ್ಕೊಂಡ್ರೆ, ಯಾಕಂದರೆ ನನ್ನ ಅದು ಅವತ್ತಿನ ಸಂಪಾದನೆ ಅಂತಲೇ ಆಗುತ್ತೆ ಫ್ರೀ ಹೊಲ್ಕೊಟ್ರು ಕೂಡ. ಅದಕ್ಕೋಸ್ಕರ ನಾನು ನಮ್ಮಮ್ಮಂದಿರಿಗೆ ಹೊಲ್ದಿರೋದು ಕೂಡ ನಾನು ಲೆಕ್ಕ ತೊಗೊತಾ ಇದ್ದೀನಿ, 3 ಬ್ಲೌಸು ಮತ್ತು 2 ಸೀರೆ. ಅದಕ್ಕೋಸ್ಕರ ಅದನ್ನು ಸೇರಿಸಿ 2500 ರೂಪಾಯಿ ನಾನು ಹಬ್ಬದ ಹಿಂದಿನ ದಿನ ಸಂಪಾದನೆ ಮಾಡಿದೆ. ಅಂದರೆ ಬೇರೆ ಟೈಮಲ್ಲೆಲ್ಲ ಜಾಸ್ತಿ ಬ್ಲೌಸ್ ಬರಲ್ಲ, ಯಾಕಂದರೆ ಸೀಸನ್ ಕಡಿಮೆ ಆದರೆ ಬ್ಲೌಸ್ಗಳು ಕಡಿಮೆ ಇರುತ್ತೆ. ಹಬ್ಬ ಅಂತ ಅಂದರೆ ಹಬ್ಬ ದಿನಗಳಲ್ಲಿ ತುಂಬ ಬ್ಲೌಸ್ ಬರ್ತಾ ಇರುತ್ತೆ. ಒಂದು 20, 30, 40, 50 ಆ ಥರ ಬ್ಲೌಸ್ಗಳು ಬರ್ತಾ ಇರುತ್ತೆ ಹಬ್ಬಕ್ಕೆ. ಡೈಲಿ ನೈಟ್ ತನಕ, ಡೈಲಿ 12 ಗಂಟೆ 1 ಗಂಟೆ ತನಕನೂ ಬ್ಲೌಸ್ನ ನಾನು ಸ್ಟಿಚ್ ಮಾಡ್ತಾ ಇರ್ತೀನಿ. ಯಾಕಂದರೆ ಒಂದೊಂದು ದಿನ 2000 ರೂಪಾಯಿ ಮೇಲೆ, ಇವತ್ತು 2200 ರೂಪಾಯಿ ಹಬ್ಬದ ಹಿಂದಿನ ದಿನ ಸಂಪಾದನೆ ಮಾಡಿದ್ದೀನಿ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ. ಇನ್ನು ಗೌರಿ ಹಬ್ಬ ಬಂತು ಅಂತಂದರೆ ನಮ್ಮೂರಾಗ ಹಳ್ಳಿಗಳಲ್ಲೆಲ್ಲ ಹಬ್ಬಗಳು ಬಂತು ಅಂತಂದರೆ, ಮತ್ತು ಮುಂದೆ ಇನ್ನು ಹಬ್ಬಗಳು ಸ್ಟಾರ್ಟ್ ಆಗ್ತಾ ಇರ್ತವೆ. ಪ್ರತಿಯೊಂದು ಹಬ್ಬಗಳಿಗೂ ಬ್ಲೌಸ್ಗಳು ಜಾಸ್ತಿ ಬರೋದ್ರಿಂದ ಒಂದು ದಿನದಲ್ಲಿ ನಾನು 3000 ರೂಪಾಯಿ ಕೂಡ ಸಂಪಾದನೆ ಮಾಡಿರ್ತೀನಿ. ಯಾವ ಥರ ಮಾಡ್ತೀನಿ ಅಂತಂದರೆ, ಬೆಳಗ್ಗೆ ನನ್ನ ಮಗನ ಕಾನ್ವೆಂಟ್ ರೆಡಿ ಮಾಡಿ ಕಳಿಸಿ, ನಮ್ಮ ಹಸ್ಬೆಂಡ್ನ ಕೆಲಸ ಕಳಿಸಿ, ಫುಲ್ ಇನ್ನೇನು ಕೆಲಸ ಎಲ್ಲ ಮುಗಿಸಿ ನಾನು ಬೆಳಿಗ್ಗೆ ಒಂದು 10 ಗಂಟೆ 10:30 ಕೂತ್ಕೊಂತು ಅಂದರೆ ನಾನು ಮಧ್ಯಾಹ್ನ ಒಂದು ಹಾಫ್ ಆನ್ ಅವರ್ ಬ್ರೇಕ್ ತೊಗೋತೀನಿ, ಸಂಜೆ ಒಂದು ಹಾಫ್ ಆನ್ ಅವರ್ ಬ್ರೇಕ್ ತೊಗೋತೀನಿ. ಮತ್ತು ಒಂದು 7 ಗಂಟೆ 7:30ಗೆ ಅಡುಗೆ ಮಾಡೋಕ್ಕೆ ಬ್ರೇಕ್ ತೊಗೊಂಡು ಆ ನಂತರ ಬಂದು ನಾನು ರಾತ್ರಿ 12 ಗಂಟೆ 1 ಗಂಟೆ ತನಕ ಮಿನಿಮಮ್ ಅಂತಂದರೆ ಒಂದು 15-16 ಬ್ಲೌಸ್ ಅಂತೂ ಹೊಲಿಲೇ ಹೊಲಿತೀನಿ. ಅದ್ರ ಜೊತೆಗೆ ಕೂಡ ನಾನು ಒಂದು ಪಾಲ್ಸ್ಗಳ್ನು ಕೂಡ ಹಾಕೋತಾ ಇರ್ತೀನಿ. ಯಾಕಂದರೆ ಕೆಲವರು ಸೀರೆಗೆ, ರೇಷ್ಮೆ ಸೀರೆಗಳಿಗೆಲ್ಲ ಪಾಲ್ಸ್ ಕೇಳ್ತಾ ಇರ್ತಾರೆ. ನನ್ನ ಕೈಯಲ್ಲಿ ಪೈಪಿಂಗ್ ಮುಖಾಂತರ ಪಾಲ್ಸ್ನ ಹಾಕಲ್ಲ. ಅದನ್ನು ಬಿಟ್ಟು ನಾನು ಹೊಲಿಗೆ ಹಾಕ್ಕೊತೀನಿ. ಮಿಷಿನ್ ಹೊಲಿಗೆಯಲ್ಲಿ ಬಂದ್ಬಿಟ್ಟು ನಾನು ಪಾಲ್ಸ್ ಹಾಕ್ಕೊತೀನಿ. ಪಾಲ್ಸ್ ಆ ಥರ ಹಾಕಿದ್ರೆ ತುಂಬ ಸೀರೆಗೂ ಕೂಡ ಲುಕ್ಕಾಗಿ ಕಾಣುತ್ತೆ. ಪೈಪಿಂಗ್ ಅಂದರೆ ತುಂಬ ಟೈಮ್ ಹಿಡಿಯುತ್ತೆ. ನೀವು ಪಾಲ್ಸ್ ಮಿಷಿನಲ್ಲೇ ಹೊಲಿಗೆಯಲ್ಲಿ ಹಾಕೊಂತು ಅಂತಂದರೆ ಪಾಲ್ಸ್ನ ಒಂದು 5 ನಿಮಿಷದಲ್ಲಿ ಅಥವಾ ಒಂದು 6 ನಿಮಿಷದಲ್ಲಿ ನೀವು ಸ್ಯಾರಿಗೆ ಪಾಲ್ಸ್ನ ಹಾಕೋಬೋದು ನೀವು. ಅಂದರೆ ಪಾಲ್ಸು ಬೇಗ ಬೇಗ ಆಗುತ್ತೆ. ನಾನು ಅವತ್ತಿನ ನಾನು ಬ್ಲೌಸ್ ಹೊಲಿದು ಬ್ಲೌಸ್ ಜೊತೆನೇ ಒಂದು 15-16 ಬ್ಲೌಸ್ ಕಂಪಲ್ಸರಿ ಹೊಲಿದೇ ಹೊಲಿತೀನಿ. ಒಂದೊಂದು ದಿನದಲ್ಲಿ 17 ಬ್ಲೌಸು ಕೂಡ ಹೊಲಿದಿದ್ದೀನಿ. ಅದ್ರ ಜೊತೆ ನಾನು ಸೀರೆಗಳಿಗೆ ಪಾಲ್ಸ್ ಹಾಕೊಂಡಿದ್ದೀನಿ. ಹೇಳಿದ್ನಲ್ಲ, ನಾನು 3000 ರೂಪಾಯಿ ತನಕನೂ ಹಬ್ಬದ ಸೀಸನ್ಗಳಲ್ಲಿ ನಾನು ಸಂಪಾದನೆ ಮಾಡ್ತೀನಿ. ನೀವು ಕೂಡ ಈ ಥರ ಟೈಲರಿಂಗ್ ಕಲ್ತ್ಕೊಂಡ್ರೆ ನೀವು ಹಣನೂ ಉಳಿತಾಯ ಮಾಡ್ಕೋಬೋದು, ಜೊತೆಗೆ ನಿಮ್ಮ ಹಣನೂ ಉಳಿತಾಯ ಮಾಡ್ಕೋಬೋದು. ಅಂದರೆ ಬೇರೆಯವ್ರದ್ದು ಉಳಿತಾಯ ಮಾಡಬೇಕು ಅಂತೆಲ್ಲ, ನೀವು ಬ್ಲೌಸ್ಗಳು ಬೇರೆಯವ್ರ ಕೈಲಿ ಕೊಟ್ಟು ಹೊಲಿಸೋದ್ರಿಂದ ನಿಮಗೆ ಅಮೌಂಟು ಖರ್ಚಾಗುತ್ತೆ, ಆ ಅಮೌಂಟು ಸೇವ್ ಆಗುತ್ತೆ. ಜೊತೆಗೆ ಬಂದು ನಿಮಗೆ ತುಂಬ ನೀವು ಚೆನ್ನಾಗಿ ಹೊಲಿದು ಎಕ್ಸ್ಪರ್ಟ್ ಆಯಿತು ಅಂದರೆ ಒಂದು 2 ತಿಂಗಳು 3 ತಿಂಗಳು ಟ್ರೈನಿಂಗ್ ಮುಗೀತು ಅಂತಂದರೆ ನಿಮಗೆ ಅಂದರೆ ಹೊಲಿತಾ ಹೊಲಿತಾ ಅಭ್ಯಾಸ ಆಯಿತು ಅಂದರೆ ಅಕ್ಕಪಕ್ಕದ ಮನೆಯವರು ಕೂಡ ನಿಮಗೆ ಬ್ಲೌಸ್ ಸ್ಟಿಚಿಂಗ್ಗಳಿಗೆ ಕೊಡ್ತಾರೆ, ಇಲ್ಲಾಂದರೆ ಬೇರೆ ಯಾವುದಾದ್ರೂ ಹೊಲಿಗೆಗಳಿಗೆ ಹಾಕಕ್ಕೆ ಕೊಡ್ತಾರೆ. ಅದ್ರ ಮುಖಾಂತರ ಕೂಡ ಅಮೌಂಟ್ನ ಸೇವ್ ಮಾಡಿಕೊಂಡು ನೀವು ಉಳಿತಾಯ ಮಾಡ್ಬೋದು. ಅಂತಂದರೆ ಅಮೌಂಟ್ನ ಉಳಿತಾಯ ಮಾಡೋದು ಮೇನ್ ಆಗುತ್ತೆ. ಯಾಕಂದರೆ ನಮ್ಮ ಕೈಲಿ ನಾವು ಎಲ್ಲಕ್ಕೂ ನಾವು ಮನೆಯವ್ರ ಮೇಲೆ ಡಿಪೆಂಡಾಗಿ ಅಮೌಂಟ್ ಕೊಡಿ ಅಂತ ಕೇಳೋಕ್ಕಾಗಲ್ಲ. ನಾವೇ ಸ್ವತಃ ಸಂಪಾದನೆ ಮಾಡ್ತು ಅಂತಂದರೆ ನೀವು ನೋಡ್ಬೋದು, ನಾವೇ ಸ್ವತಃ ಸಂಪಾದನೆ ಮಾಡ್ತು ಅಂದರೆ ಓ ತೊಗೋಬೋದು, ನನ್ನ ಹತ್ರನೇ ಅಮೌಂಟ್ ಇದೆ, ನನಗೇನು ಬೇಕೋ ಅದು ತೊಗೋಬೋದು ಅನಿಸುತ್ತೆ. ಎಲ್ಲಕ್ಕೂ ಮನೆಯವ್ರ ಹತ್ರ ಕೇಳ್ತೀವಿ ಅಂತಂದರೆ ನಮಗೆ ಒಂಥರ ಮುಜುಗರ ಆಗುತ್ತೆ. ಅಯ್ಯೋ ಇವಾಗ ತೊಗೊಂಡಿದ್ದಾರೆ ಮತ್ತೆ ಕೇಳಬೇಕಾ, ಇವಾಗ ನಾನು ಎಕ್ಸಾಂಪಲ್ ಕೊಡಬೇಕು ಅಂದರೆ ಇವಾಗ ಒಂದು ಸೀರೆ ತೊಗೋತೀವಿ, ನಾಳೆಗೂ ಸೀರೆ ಬೇಕು ಅಂತಂದರೆ ಅಯ್ಯೋ ಇವಾಗ ತೊಗೊಂಡಿದ್ದೀನಿ ಮತ್ತೆ ತೊಗೊಳ್ತೀನ, ಅವರು ಅಂತಾರೆ ಇವಾಗ ತೊಗೊಂಡಿದ್ದೀವಿ ಇವಾಗ ಒಂದು ತಿಂಗಳಲ್ಲಿ ಮತ್ತೆ ಏನಕ್ಕೆ ಅಂತಾರೆ. ಅದ್ರ ಬದಲು ನಮ್ಮ ಹತ್ರನೇ ದುಡ್ಡಿಂತು ಅಂತಂದರೆ ನಮಗೆ ಏನಕ್ಕೆ ಬೇಕು ಅದನ್ನು ನಾವು ತೊಗೋಬೋದು. ಏನು ತೊಗೊಂಡ್ರು ಅವ್ರು ಏನು ಕೇಳಲ್ಲ, ನೀನು ಸಂಪಾದನೆ ಮಾಡ್ತೀಯ ತಗೋತೀಯ ಬಿಡು ಅಂತ ಅಂದೆ ಅಂತಾರೆ. ಯಾಕಂದರೆ ಕಾಮನಾಗಿ ಎಲ್ಲರ ಮನೇಲಿ ಇದು ಅಂದೆ ಅಂತಾರೆ. ಕೇಳಿದ ತಕ್ಷಣ ಯಾರು ಕೊಡ್ಸಲ್ಲ, ಇವಾಗ ತೊಗೊಂಡಿದ್ಯಾ ಏನಕ್ಕೆ ಮತ್ತೆ ಮತ್ತೆ ಏನಕ್ಕೆ ವೇಸ್ಟ್ ಅದೆಲ್ಲ ದುಡ್ಡು ಖರ್ಚಾಗುತ್ತೆ ಅಂತಾರೆ. ಅದಕ್ಕೋಸ್ಕರ ನಾವೇ ಸ್ವಂತ ಸಂಪಾದನೆ ಮಾಡಿ ಹಣ ಉಳಿತಾಯ ಮಾಡ್ತು ಅಂತಂದರೆ ಅಂದರೆ ನಮಗೂ ಒಂದು ವ್ಯಾಲ್ಯೂ ಇರುತ್ತೆ. ವ್ಯಾಲ್ಯೂ ಜೊತೆಗೆ ಬಂದು ನಾವು ಏನು ಬೇಕು ಅದನ್ನ ಇಷ್ಟಪಟ್ಟದನ್ನ ಪರ್ಚೇಸ್ ಮಾಡ್ಬೋದು. ಮತ್ತು ನಮ್ಮ ಮಕ್ಳಿಗೂ ಕೂಡ ಏನಾರು ಕೊಡಿಸ್ಬೇಕು ಅಂತಂದ್ರೂ ಕೂಡ ನಾವೇ ಇಷ್ಟಪಟ್ಟದ್ದನ್ನು ನಾವು ಕೊಡಿಸ್ಬೋದು. ಯಾಕಂದರೆ ಒಂದೊಂದ್ಸಲ ನಾವು ಇಷ್ಟಪಡ್ತೀವಿ, ನಮ್ಮ ಮನೆಯವ್ರು ಇಷ್ಟಪಡಲ್ಲ, ಅದಕ್ಕೋಸ್ಕರ ಬೇಡ ಅಂತಾರೆ. ಅದ್ರ ಬದಲು ನಮ್ಮ ಮಕ್ಕಳು ಏನೇ ಕೇಳಿದ್ರು ನಾವು ನಮ್ಮ ಹತ್ರ ಅಮೌಂಟ್ ಇತ್ತು ಅಂದರೆ ನಾವು ತೊಗೊಡ್ಬೋದು. ನೀವು ನೋಡ್ತಾ ನಾನು ತುಂಬ ಟಾಪ್ಸ್ಗಳೆಲ್ಲ ಅಲ್ಲಿ ಗುಡಿ ಹಾಕಿದ್ದೀನಿ, ಮತ್ತು ಬ್ಲೌಸ್ಗಳೆಲ್ಲ ತುಂಬ ಟೇಬಲ್ ಮೇಲೆ ಇಟ್ಟಿದ್ದೀನಿ, ಸೋಫಾ ಮೇಲೆಲ್ಲ ಚೆಲ್ಕೊಂಡಿದ್ದೀನಿ. ಯಾಕಂದರೆ ನಾನು ಎಲ್ಲನೂ ಸ್ಟಿಚ್ ಮಾಡಿ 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 ಒಂದು ಸೈಡ್ ಇಟ್ಬಿಡ್ತೀನಿ. ಆನಂತರ ಎಲ್ಲನೂ ಫೋಲ್ಡ್ ಮಾಡಿ ಅವ್ರು ಯಾವ್ಯಾವ ಕವರು ಕೊಟ್ಟಿರ್ತಾರೆ ಅವ್ರ ನೇಮ್ ಬರೆದು ಕವರಲ್ಲಿ ಅವ್ರ ನೇಮ್ ಬರೆದಿರ್ತೀನಿ. ಅದ್ರ ಮೇಕೆ ಬಂದು ನಾನು ಅದರೊಳಗಡೆ ಎಲ್ಲನೂ ಇದು ಮಾಡಿ ಪ್ಯಾಕ್ ಮಾಡ್ತೀನಿ ಫಸ್ಟ್. ಯಾಕಂದರೆ ಮತ್ತೆ ಒಂದೊಂದೇ ಹೊಲ್ದು ಹೊಲ್ದು ನಾನು ಇದನ್ನ ಫೋಲ್ಡ್ ಮಾಡಿ ಇಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ನೀಟಾಗಿ ಎಲ್ಲೆಲ್ಲಿ ಬೇಕು ಮಾರ್ಕ್ ಹಾಕ್ಕೊಂಡು ಸ್ಟಿಚ್ ಹಾಕ್ಬಿಟ್ಟು ಆನಂತರ ಎಲ್ಲನೂ ಎತ್ತಿಡ್ತೀನಿ ನಾನು. ಈ ಥರ ನೀವು ಕೂಡ ಮಾಡಿಕೊಂಡ್ರೆ ನಿಮಗೂ ಕೂಡ ಅಮೌಂಟು ಉಳಿತಾಯ ಆಗುತ್ತೆ, ಜೊತೆಗೆ ನೀವು ಕೂಡ ಹಣ ಸಂಪಾದನೆ ಮಾಡ್ಬೋದು. ಹಾಗೆ ಬೇಕು ಅಂತಂದರೆ ಇದರಲ್ಲಿ ನಾನು ಮೊದಲೇ ತಿಳಿಸ್ಕೊಟ್ಟಂಗೆ ಓನ್ ಬಿಸ್ನೆಸ್ ಕೂಡ ಮಾಡ್ಕೋಬೋದು. ಅಂದರೆ ಟೈಲರಿಂಗ್ ಕಲಿತ್ರೆ ಲಾಭ ನಷ್ಟ ಅಂತೂ ಇಲ್ಲ, ಲಾಭನೇ ಇದೆ ಹೊರತು ಯಾವುದೇ ಕಾರಣಕ್ಕೂ ನಷ್ಟ ಅಂತೂ ಆಗಲ್ಲ. ಏಕಂತಂದರೆ ನಮಗೆ ತುಂಬ ಉಪಯೋಗ, ನಿಮಗೆ ಗೊತ್ತು ಆಲ್ಮೋಸ್ಟು ಟೈಲರಿಂಗಿಂದ ಎಲ್ರಿಗೂ ಎಷ್ಟು ಉಪಯೋಗ ಇದೆ ಅನ್ನೋದು ಗೊತ್ತು. ಯಾಕಂದರೆ ಇವಾಗ ಟ್ರೆಂಡಿಂಗಲ್ಲಿ ಇರೋದೇ ಟೈಲರಿಂಗು. ಯಾಕಂದರೆ ಬ್ಲೌಸ್ಗಳು ಯಾವ್ಯಾವ ಥರ ವರ್ಕ್ ಬೇಕು, ಯಾವ್ಯಾವ ಥರ ಸ್ಟೋನ್ ವರ್ಕ್ ಬೇಕು, ತುಂಬ ಡಿಸೈನ್ಸ್ಗಳೆಲ್ಲ ಬಂದಿದೆ, ತುಂಬ ಡಿಸೈನ್ಸ್ಗಳು.
ಹಾಗೆ ನಮ್ಗೆ ಯಾವ ಥರ ಹ್ಯಾಂಡ್ ವರ್ಕ್ ಬಂದಿದೆ, ಮಿಷಿನ್ ವರ್ಕ್ ಬಂದಿದೆ. ಮೊದಲು ಆ ಥರ ಇರಲೇ ಇರಲಿಲ್ಲ. ಇವಾಗ ಹ್ಯಾಂಡ್ ವರ್ಕು, ಮಿಷಿನ್ ವರ್ಕು ಮತ್ತು ಬಫ್ ತೋಳು ಆ ಥರ ಅದು ಇದು ಅಂದ್ಕೊಂಡು ತುಂಬ ಇದೆ. ತುಂಬ ವ್ಯಾಲ್ಯೂಬಲ್ ಆಗಿರೋದು ಅಂತಂದರೆ ಇವಾಗ ಸದ್ಯಕ್ಕೆ ಬ್ಲೌಸ್ ಸ್ಟಿಚಿಂಗ್ಗಳೇ. ಡ್ರೆಸ್ಗಿಂತೂ ಬ್ಲೌಸ್ ಸ್ಟಿಚಿಂಗೇ ತುಂಬ ವ್ಯಾಲ್ಯೂಬಲ್ ಇದೆ. ಯಾವುದೇ ಫಂಕ್ಷನ್ಗಳಲ್ಲಿ ನೋಡಿ, ಯಾವುದೇ ನೋಡಿ, ಬರೀ work blouse, work blouse, work blouse. ಈ ಥರ ವರ್ಕ್ ಬ್ಲೌಸ್ ಹೊಲಿಸ್ಬೇಕು ಅಂತಂದರೆ ನೀವು ಬೇರೆ ಕಡೆ ವರ್ಕ್ ಮಾಡಿಸಿ ಬ್ಲೌಸ್ ಹೊಲಿಸ್ಬೇಕು ಅಂದ್ರೆ 450 ರೂಪಾಯಿ ತೊಗೋತಾರೆ. ಅದೇ ನೀವೇ ಹೋಗಿ ವರ್ಕ್ ಮಾಡಿಸ್ಕೊಂಬಂದು ನೀವೇ ಬ್ಲೌಸ್ ಸ್ಟಿಚ್ ಮಾಡ್ಕೊಂತು ಅಂತಂದರೆ ನಿಮಗೆ ವರ್ಕ್ ಮಾತ್ರ ಖರ್ಚಾಗುತ್ತೆ ಹೊರತು ಅವ್ರು ಎಕ್ಸ್ಟ್ರಾ ತೊಗೊಳ್ಳೋ ಚಾರ್ಜು ಕೂಡ ಕಡಿಮೆ ಆಗುತ್ತೆ. ಮತ್ತು ಬ್ಲೌಸ್ ಸ್ಟಿಚಿಂಗ್ಗೆ ಕೂಡ ಅಮೌಂಟು ಕೂಡ ಕಡಿಮೆ ಆಗುತ್ತೆ. ನೀವೇ ಕಡಿಮೆ ಅಲ್ಲ, ಅದಕ್ಕೆ ಲೈನಿಂಗ್ ಮತ್ತು ಥ್ರೆಡ್ಗೆ ಖರ್ಚಾಗುತ್ತೆ ಹೊರತು ಒಂದು 40 ರೂಪಾಯಿ 50 ರೂಪಾಯಿ ಖರ್ಚಾಗುತ್ತೆ ಹೊರತು ಅದರ ಅಮೌಂಟು ಕೂಡ ಉಳಿಯುತ್ತೆ. ಆವಾಗ ಅಂದರೂ ನಮಗೆ ಒಂದೊಂದು ಸಲ ನಾವು ಅಯ್ಯೋ ಬ್ಲೌಸ್ಗಳು ಹೊಲಿಸ್ಬಿಟ್ಟು ತುಂಬ ಒಂದು ನಾಲ್ಕೈದು ಬ್ಲೌಸ್ ಹೊಲಿಸ್ಬಿಟ್ಟು ದುಡ್ಡು ಕೊಡಬೇಕು ಅಂದರೆ ತುಂಬ ಹೊಟ್ಟೆ ಉರಿತೈತೆ, ಅಯ್ಯೋ ಇಷ್ಟೊಂದು ದುಡ್ಡು ಕೊಡಬೇಕಾ, ನಾವೇ ಕಲ್ತಿದ್ರೆ ಆಯ್ತಿತ್ತು ಅಂತ ನಮಗೂ ಕೂಡ ಮನಸ್ಸಿಗೆ ಅನಿಸೇ ಅನಿಸಿರುತ್ತೆ. ಅದಕ್ಕೋಸ್ಕರನೇ ಕೆಲವು ಏನು ಮಾಡಿ ಅಂದರೆ ಫ್ರೀ ಇದ್ದಾಗ ನೀವು ಮೊಬೈಲಲ್ಲಿ ನೋಡಿ ಕಲ್ತ್ಕೋತೀನಿ ಅಂದರೆ ಕಲಿಯೋರು ಕಲೀರಿ. ಮೊಬೈಲಲ್ಲಿ ನೋಡಿ ನಂಗೆ ಕಲಿಯೋಕ್ಕಾಗಲ್ಲ ಅಂದ್ಬಿಟ್ಟು ನಿಮ್ಮ ಹತ್ರದಲ್ಲೇ ಎಲ್ಲಾರು ಟ್ರೈನಿಂಗ್ ಸೆಂಟ್ರ್ ಇದೆ ಟೈಲರಿಂಗ್ದು, ಹೋಗಿ ನೀವು ಸ್ಟಿಚಿಂಗ್ನ ಕಲ್ತ್ಕೊಳ್ಳಿ. ನಾನು ಪ್ರತಿಯೊಬ್ಬರಿಗೂ ಹೇಳೋದಂದರೆ ಹೌಸ್ ವೈಫ್ಗಳು ಯಾವಾಗಲೂ ಕೂಡ ಏನಾದ್ರು ಒಂದು ವರ್ಕ್ ಮಾಡ್ತಾ ಇರಬೇಕು. ನಾನು ಹೌಸ್ ವೈಫ್ ಆಗಿರೋದ್ರಿಂದ ನಾನು ಟೈಲರಿಂಗ್ ಮಾಡ್ತೀನಿ. ಯಾಕಂದರೆ ಸುಮ್ಮನೆ ಕೂತ್ಕೊಳ್ಳೋಕ್ಕಂತೂ ಆಗಲ್ಲ, ಮನೇಲಿ ಕೆಲಸ ಮುಗಿಸ್ಬಿಟ್ಟು ಯಾವಾಗಲೂ TV ನೋಡ್ತಾ ಅಥವಾ ಮಲ್ಕೊಂಡೇ ಇರಬೇಕಾಗುತ್ತೆ. ಅದಕ್ಕೋಸ್ಕರ ಯಾವ್ದಾದ್ರು ನೀವು ಸಿಂಪಲಾಗಿ ಅಂದರೆ ನಿಮಗೆ
ಈ ಥರ ಕೂಡ ನೀವು ಹಣನ ಉಳಿತಾಯ ಮಾಡಿ ಹಾಗೂ ನೀವು ಹಣನ ಸಂಪಾದನೆ ಮಾಡಿ ಹಾಗೂ ಮತ್ತು ನೀವು ಡೈಲಿ ಸಂಪಾದನೆ ಮಾಡಿ ನಂತರನೇ ಅಂತ ನಾನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ನೀವು ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ ಈ ವಿಡಿಯೋ ಮುಖಾಂತರ. ಯಾವುದಾದ್ರೂ ವೀಡಿಯೋಗಳ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಬೇಕು ಅಂತಂದರೆ ನನಗೆ ಕಮೆಂಟ್ಸ್ ಮುಖಾಂತರ ಹೇಳಿದ್ರೆ ನಾನು ಅದ್ರ ಬಗ್ಗೆ ವೀಡಿಯೋ ಮಾಡಾಕ್ತೀನಿ. ಅಂದರೆ ಡ್ರೆಸ್ ಸ್ಟಿಚಿಂಗ್ ಆಗಿರ್ಬೋದು, ಬ್ಲೌಸ್ ಸ್ಟಿಚಿಂಗ್ ಬಗ್ಗೆ ಆಗಿರ್ಬೋದು, ಯಾವುದಾದ್ರೂ ಕೆಲವು ಸ್ಟಿಚಿಂಗ್ ಬಗ್ಗೆ, ಟೈಲರಿಂಗ್ ಬಗ್ಗೆ ನಿಮಗೆ ಡೌಟ್ ಬಂತು ಅಂತಂದರೆ ನನಗೆ ಒಂದು ಕಮೆಂಟ್ಸ್ ತಿಳಿಸಿದ್ರೆ ನನ್ನ ಕಮೆಂಟ್ಸ್ನ ನೋಡಿ ನಾನು ನಿಮಗೆ ರೀಪ್ಲೈ ಮಾಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ತೀರಾ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆದಮೇಲೆ ನಿಮಗೆ ನೋಟಿಫಿಕೇಷನ್ ಅಂತ ಬರುತ್ತೆ, ಅಲ್ಲಿ ನೀವು ಬೆಲ್ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ಆಲ್ ಅಂತ ಕೊಡಿ. ನಾನು ಯಾವುದೇ ಪ್ರತಿಯೊಂದು ವೀಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟು ನೋಟಿಫಿಕೇಷನ್ ಬರುತ್ತೆ. ಅದ್ರ ಮುಖಾಂತರ ನೀವು ವೀಡಿಯೋಗಳನ್ನ ನೀವು ಕೂಡ ಫಸ್ಟ್ ವಾಚ್ ಮಾಡ್ಬೋದು. ಯಾರಾದರೂ ನೀವು ನನ್ನ ವೀಡಿಯೋನ ಫಸ್ಟ್ ವಾಚ್ ಮಾಡ್ತು ಅಂತಂದರೆ ಅವ್ರ ವೀಡಿಯೋನ ಕೂಡ ನಾನು ರೆಕಮೆಂಡೇಷನ್ ಮಾಡ್ತೀನಿ, ಅಂದರೆ ನಿಮ್ಮ ಚಾನಲ್ನ ಕೂಡ ರೆಕಮೆಂಡೇಷನ್ ಮಾಡ್ತೀನಿ. ಬಾಯ್.